ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಮಲ್ಲಿಕಾರ್ಜುನ್ Kharge ಅವರಿಗೆ ಬಿಗ್ ಶಾಕ್ ಎದುರಾಗಿದೆ. ಈಗ aicc ಅಧ್ಯಕ್ಷರು ಮತ್ತು ಕುಟುಂಬಸ್ಥರ ವಿರುದ್ಧ ಈಗ ಕೋರ್ಟ್ಗೆ ಹೋಗಿದೆ ಕೇಸ್. ಸಿಎಂ ಆಗೇ ಬಿಡ್ತಾರ, ರಾಜ್ಯ ರಾಜಕಾರಣಕ್ಕೆ ಬಂದೇ ಬಿಡ್ತಾರ ಅನ್ನುವಂಥ ಒಂದು ಸುದ್ದಿ ಜೋರಾಗಿದೆ ಮತ್ತು ಅದಕ್ಕೆ ಸಂಬಂಧಪಟ್ಟ ಬೆಳವಣಿಗೆಗಳು ಕೂಡ ಆಗ್ತಿವೆ. ಯಾಕಂದ್ರೆ ಯಾವತ್ತೂ ತನ್ನ ರಾಜಕೀಯ ಸುದೀರ್ಘ ಇತಿಹಾಸದಲ್ಲಿ ಅದನ್ನ ಹೇಳ್ದೇ ಇರೋರು ಫಸ್ಟ್ ಟೈಮ್ ಸಿಎಂ ಕುರ್ಚಿ ಬಗ್ಗೆ ಮಾತಾಡಿರೋದೇ ಇದಕ್ಕೆ ಸಾಕ್ಷಿ ಅಲ್ವಾ? ಈ ಹೊತ್ತಲ್ಲೇ Kharge ಅವ್ರಿಗೆ ಬಿಗ್ ಶಾಕ್. ಏನದು ಕೇಸು ಕೋರ್ಟ್ಗೆ ಹೋಗಿರೋದು? ಈಗ ಪ್ರಿಯಾಂಕ್ Kharge ಅಥವಾ ಮಲ್ಲಿಕಾರ್ಜುನ್ Kharge ಆ್ಯಂಡ್ ಫ್ಯಾಮಿಲಿಗೆ ಯಾವ ರೀತಿ ಸಂಕಷ್ಟ ಎದುರಾಗುವ ಸಾಧ್ಯತೆ ಇದೆ? ಡೀಟೇಲ್ಸ್ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ನಿಮಗೆ ನೆನಪಿರಬಹುದು, ಈ ಮೂಡಾ ಕೇಸ್ ಸದ್ದು ಮಾಡ್ತಿರೋ ಟೈಮಲ್ಲೇನೆ ಒಂದು ಕೇಸ್ ಬಂತು. Kharge ಅವರ ವಿರುದ್ಧವು KIADB ವ್ಯಾಪ್ತಿಯ ಏರೋಸ್ಪೇಸ್ ಪ್ರದೇಶ SC ST ಹೆಸರಲ್ಲಿ ಮೀಸಲಾತಿಯಲ್ಲಿ ಜಾಗ ಪಡ್ಕೊಂಡಿದ್ದಾರೆ ಅಂತ ಪ್ರತಿಪಕ್ಷಗಳು ಮುಗಿಬಿದ್ವು. aicc ಅಧ್ಯಕ್ಷರು ತಕ್ಷಣ ಇದರ ಹೊಣೆ ಹೊರಬೇಕು ಅಂತ ಮತ್ತು ಅವರ ಪುತ್ರರ ವಿರುದ್ಧ ಕೇಳಿಬಂತು ಆರೋಪ, ಗಂಭೀರವಾದಂಥ ಆರೋಪ ಸಿದ್ಧಾರ್ಥ ಟ್ರಸ್ಟ್ಗೆ ಸಂಬಂಧಪಟ್ಟಂತೆ. ಕೊನೆಗೆ ಅವರು ಭೂಮಿ ವಾಪಸ್ ಕೊಟ್ಬಿಟ್ರು. ಇಲ್ಲಿ ಸಿದ್ದರಾಮಯ್ಯನವರು ವಾಪಸ್ ಕೊಟ್ಬಿಟ್ರು, ಅಲ್ಲಿ Kharge ಅವರ ಕುಟುಂಬ ಕೂಡ ವಾಪಸ್ ಮಾಡಿಬಿಡ್ತು ಅನ್ನೋದನ್ನ ನೆನಪು ಮಾಡ್ಕೊಳ್ಬೋದು. ಇದು ರಾಜ್ಯಪಾಲರ ತನಕ ಹೋಗಿತ್ತು, ಎಕ್ಸ್ಪರ್ಟ್ಸ್ ಒಪಿನಿಯನ್ ಕೂಡ ತಗೊಳಕ್ ಹೋಗಿದ್ರು ರಾಜ್ಯಪಾಲರು. ಅಷ್ಟು ತನಕ ಮಹತ್ವದ ಬೆಳವಣಿಗೆ ಆಗಿತ್ತಲ್ವಾ? ಈಗ ಆ ಕೇಸ್ನಲ್ಲೊಂದು ಸ್ಫೋಟಕ ಬೆಳವಣಿಗೆ ಆಗಿದೆ. ಏನಪ್ಪಾ ಅಂತ ಕೇಳಿದ್ರೆ, ಕೋರ್ಟ್ಗೆ ಖಾಸಗಿ ದೂರನ್ನ ಸಲ್ಲಿಕೆ ಮಾಡಲಾಗಿದೆ ಮತ್ತು ಬಹಳ ಫೇಮಸ್ ವಕೀಲ ಆಗಿರುವಂತಹ ಲಕ್ಷ್ಮೀ ಅಯ್ಯಂಗಾರ್ ಅವರು ಈ ಕೇಸನ್ನು ತಗೊಂಡಿದ್ದಾರೆ ಆ ಖಾಸಗಿ ದೂರಿನ ಪರವಾಗಿ. ಏನು ಹಾಗಾದ್ರೆ ವಿಚಾರ? ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ Kharge ಅವರ ಕುಟುಂಬಕ್ಕೆ ಸೇರಿದ ಸಿದ್ಧಾರ್ಥ ವಿಹಾರ ಟ್ರಸ್ಟ್ಗೆ ನಿವೇಶನವನ್ನ KIADB ಇಂದ ನಿವೇಶನವನ್ನ ಅಕ್ರಮವಾಗಿ ಮಂಜೂರು ಮಾಡಿಕೊಂಡಿದ್ದಾರೆ ಅನ್ನೋದು ವಿಚಾರ ಈಗ ಅಲ್ವಾ? ದೇವನಹಳ್ಳಿ ಏರೋಸ್ಪೇಸ್ ಪಾರ್ಕ್ ಅಲ್ಲಿ 5 ಎಕರೆ ಭೂಮಿ ಮತ್ತು BDA ನಿವೇಶನ ಅಕ್ರಮವಾಗಿ ಪಡೆದ ಆರೋಪ ಕೇಳಿಬಂದಿದೆ. ಈಗ ವಾಪಸ್ಸೇ ಕೊಟ್ಬಿಟ್ಟಿದಾರಲ್ಲ, ಇನ್ನೇನು ಉಳ್ಕೊಂಡಿದೆ ಅಂತ ಕೇಳಿದ್ರೆ ಅಲ್ಲಿ ದೂರುದಾರರು ಅವರ ಪರ ವಕೀಲರು ಹೇಳ್ತಿರೋ ಮಾತುಗಳನ್ನು ನೀವು ಸ್ಪಷ್ಟವಾಗಿ ಕೇಳಿಸ್ಕೊಳ್ಬಹುದು. SC ST ಕೋಟಾದಲ್ಲಿ ಮಂಜೂರು ಮಾಡಿಸ್ಕೊಂಡಿದ್ದಾರೆ, ಅದು ಕೂಡ ಎರಡೇ ದಿನದಲ್ಲಿ ಪಟ್ ಅಂತ ಆಗೋಗಿದೆ ಪ್ರಭಾವ ಬಳಸಿ. ಇದ್ರ ಬಗ್ಗೆ ಕೈ ನಾಯಕರೇ ಒಬ್ರು ಹೇಳಿದ್ರು, ಅದೆಲ್ಲ ಆಗತ್ತೆ ಪ್ರಭಾವ ಅನ್ನೋ ರೀತಿಯಲ್ಲಿ ಒಬ್ರು ಒಪ್ಕೊಂಡಿದ್ದು ಕೂಡ ಜೋರು ಸದ್ದು ಮಾಡಿತ್ತು, ನೆನಪಿದೆ ನಮಗೆ. ಪ್ರಭಾವ ಅಂತಾನೆ ಆರೋಪ ಕೇಳಿ ಬಂದಿದ್ದಲ್ವಾ? ಈಗ ಲಕ್ಷ್ಮೀ ಅಯ್ಯಂಗಾರ್ ಅವರು ವಕೀಲರು ಹೇಳ್ತಿರೋದು, ದೂರುದಾರರು ಹೇಳ್ತಿರೋದು ಏನಪ್ಪಾ ಅಂತ ಕೇಳಿದ್ರೆ, Siddharth trust ಇರೋದೇ SC STಗಳಿಗೆ ಅಂತಲ್ಲ. ಸೊ ಈಗ ಜಮೀನನ್ನ, ಭೂಮಿಯನ್ನ SC ST ಕೋಟಾದಲ್ಲಿ ತಗೊಳ್ಳೋಕೆ ಅವ್ರಿಗೆ ಅರ್ಹತೆ ಇರಲಿಲ್ಲ. ಯಾಕಂದ್ರೆ ಆ Siddharth trust ಜನರಲ್ ಆಗಿ ಎಲ್ಲರಿಗೋಸ್ಕರ ಕೆಲಸ ಮಾಡೋದಕ್ಕೆ ಇದ್ದಂಥ ಟ್ರಸ್ಟ್ ಕಂಪ್ಲೀಟ್ಲಿ ಡಿಫ್ರೆಂಟ್. ಅದು SC ST ಕೋಟಾವನ್ನ ಬಳಸೋದಕ್ಕೆ ಅವಕಾಶ ಇರಲಿಲ್ಲ ಅನ್ನೋ ರೀತಿಯದ್ದೊಂದು ಗಂಭೀರವಾದ ವಿಚಾರವನ್ನು ತೆಗೆದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಸ್ಫೋಟಕ ಸಾಕ್ಷಿಗಳಿವೆಯಂತೆ.
ಟ್ಯೂಸ್ಡೇ ಹಾಕೊಂಡಿದ್ದಾರೆ ರಿಪೋರ್ಟ್ ಕೇಳಿಕೊಂಡು.
ಎರಡು ಕೇಸ್ ಹಾಕಿದ್ವಿ. ಒಂದು with respect to the aerospace allotment of 5 acres of land to Shri Mallikarjun Kharge and his family, who are part of a trust, Siddharth trust ಅಂತ. ಅವ್ರಿಗೆ 5 ಎಕರೆ ಲ್ಯಾಂಡ್ ಅಲಾಟ್ಮೆಂಟ್ ಆಗಿತ್ತು. ಇನ್ that specifically ಅವರು ಅಪ್ಲಿಕೇಶನ್ ಫಾರ್ಮ್ಸ್ ಯಾವುದು ಫಿಲ್ ಮಾಡಿಲ್ಲ, ಡೀಟೇಲ್ಸ್ ಫಿಲ್ ಮಾಡಿಲ್ಲ, ಬೇರೆ ಲ್ಯಾಂಡ್ ಇದೆ ಅಂತ ಡೀಟೇಲ್ಸ್ ಕೊಟ್ಟಿಲ್ಲ. ಇದು SC/ST allotment ಅಂತ ಹೇಳಿದ್ದಾರೆ. ಆದರೆ ಆ Siddhartha Trust is not for SC/ST purpose at all. So the allotment itself was illegal. ಈ ಅಲಾಟ್ಮೆಂಟ್ ಆಗಿದ ಮೇಲೆ ಅವರು allotment for the purposes of building of bus chassis ಎಲ್ಲ ಹೇಳಿದರು. ಬಸ್ ಶಾಸಿನೂ ಏರೋಸ್ಪೇಸ್ಗೂ ಏನು ಕನೆಕ್ಷನ್ನೇ ಇಲ್ಲ. ಈ ಅಲಾಟ್ಮೆಂಟ್ ಆಗಿದ ಮೇಲೆ ಈ ಮೂಡ ಇಶ್ಯೂ ಆಯ್ತಲ್ಲ, ಚೀಫ್ ಮಿನಿಸ್ಟರ್ ಇಶ್ಯೂದು, ಆ ಟೈಮಲ್ಲಿ ಅವರು ಲ್ಯಾಂಡ್ ನಮ್ಗೆ ಬೇಡ, ವಾಪಸ್ ತಗೊಳ್ಳಿ ಅಂತ ಕನ್ವೀನಿಯೆಂಟಾಗಿ ವಾಪಸ್ ಕೊಟ್ಟರು. ಆದರೆ the issue of the fraud that has taken place in this allotment cannot go away. That is one complaint. The other is allotment of over 2 acres of BDA land given again to the trust on a false premise that it is SC/ST land allotment ಅಂತ. ಆ ಟ್ರಸ್ಟ್ SC/STಗೆ ಸೆಟಪ್ ಆಗೇ ಇಲ್ಲ. It specifically states for that it is for all the citizens and it is a secular interest ಅಂತ ಹೇಳಿದ್ದಾರೆ ಸ್ಪೆಸಿಫಿಕ್ ಆಗಿ. ಈ ಅಲಾಟ್ಮೆಂಟ್ ಆದಮೇಲೆ ಬನಶಂಕರಿಯಲ್ಲಿ ಕೊಟ್ಟಿದ್ರು. ಆಮೇಲೆ ಬನಶಂಕರಿ ಲ್ಯಾಂಡ್ ನಮ್ಗೆ ಬೇಡ, ನಮಗೆ BTM ಲೇಔಟಲ್ಲಿ ಕೊಡಿ ಅಂತ ಹೇಳಿಬಿಟ್ಟು 10 ದಿನ ಒಳಗಡೆನೆ ಈ ಚೇಂಜ್ ಮಾಡಿಬಿಟ್ರು. There is no such provision in BDA to give an alternate allotment of land, which was still done within 10 days. ಅದು ಮಾತ್ರ ಇಲ್ಲ, ನಮಗೆ 50% ಕನ್ಸೆಷನ್ ಕೊಡಿ, ನಾವು SC/ST ಕ್ಯಾಟಗರಿಯಲ್ಲಿ ನಮಗೆ 50% ಕನ್ಸೆಷನ್ ಕೊಡಿ ಅಂತ ಹೇಳಿದರು. ಆ ಕನ್ಸೆಷನ್ ಕೊಡೋಕ್ಕೆ ಬರೋಲ್ಲ, ಏಕೆಂದರೆ ಆ ಅಮೆಂಡ್ಮೆಂಟ್ ಬಂದಿತ್ತೇ ಆಮೇಲೆ. It can only have prospective effect. ಇವರು ರೆಟ್ರೋಸ್ಪೆಕ್ಟಿವ್ ಎಫೆಕ್ಟ್ ಮಾಡೋ ಥರ ಹಳೆ ಅಲಾಟ್ಮೆಂಟ್ಗೆ ನಮಗೆ 50% ಕನ್ಸೆಷನ್ ಕೊಡಿ ಅಂತ ಆ ಲೀಸ್ ತೊಗೊಂಡ್ಬಿಟ್ರು. So now what is next is the court has to decide whether it wants to take cognizance of the matter. It is now sent for a report.
KIADB ಭೂ ಹಗರಣ ನಡೆದಿದೆ ಅಂತ ಏನು ಹೇಳಲಾಗ್ತಿದೆಯಲ್ವಾ, ಇದು Kharge ಕುಟುಂಬಕ್ಕೆ ಕುತ್ತಿಗೆಗೆ ಬರುತ್ತಾ? ಅವರ ಅಳಿಯನ ವಿರುದ್ಧ ಮತ್ತು ಸುಮಾರು ಬೇರೆ ಬೇರೆಯವರೆಲ್ಲ ಹೆಸರು ಸೇರಿಸಿದ್ದಾರೆ. ನ್ಯಾಯಾಲಯದಲ್ಲಿ ಈಗ ಖಾಸಗಿ ದೂರು ದಾಖಲಾಗಿದೆ. ದೇವನಹಳ್ಳಿಯಲ್ಲಿರುವ ಏರೋಸ್ಪೇಸ್ ಪಾರ್ಕ್ನಲ್ಲಿ 5 ಎಕರೆ ಭೂಮಿಯನ್ನ CA site ಹೆಸರಲ್ಲಿ ಮಲ್ಲಿಕಾರ್ಜುನ್ Kharge ಮತ್ತು ಇವರ ಅಳಿಯ ಸಿದ್ಧಾರ್ಥ ವಿಹಾರ್ ಟ್ರಸ್ಟ್ಗೆ ಮಂಜೂರು ಮಾಡಿಕೊಂಡಿರುವ ಆರೋಪ ಕೇಳಿಬಂದಿದೆ. ಏರೋಸ್ಪೇಸ್ ರಿಸರ್ಚ್ ಇತ್ಯಾದಿಗಳಲ್ಲಿ ಅನುಭವವೇ ಇಲ್ಲದಿದ್ದರೂ ಭರ್ತಿ ಮಾಡದ ಅರ್ಜಿಯನ್ನ ಸಲ್ಲಿಸಿ ಒಂದು ನಂಬರ್ 1, ಈ ಟ್ರಸ್ಟ್ ಇದು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಅನುಭವವನ್ನೇ ಹೊಂದಿರೋದಲ್ಲ ಅಂತ. ಇನ್ನೊಂದೇನಂದ್ರೆ ಅರ್ಜಿಯನ್ನು ಭರ್ತಿ ಮಾಡಿಲ್ಲ ಅಂತ, ಒಂದು ಖಾಲಿ ಅರ್ಜಿಯನ್ನ ಸಲ್ಲಿಸಿ ಮಂಜೂರು ಮಾಡಿದ್ದಾರೆ ಅಂತ ಈಗ ಮಲ್ಲಿಕಾರ್ಜುನ್ Kharge ಮತ್ತು ಅವರ ಅಳಿಯನ ವಿರುದ್ಧ ವಿಜಯ್ ರಾಘವನ್ ಅನ್ನೋರು ಖಾಸಗಿ ದೂರನ್ನ ಸಲ್ಲಿಸಿದ್ದಾರೆ. ಇದು ನಂಬರ್ 1 ಸಾಕ್ಷಿ ತಗೊಂಡು ಬಂದಿದ್ದಾರೆ ಅವರು. ಖಾಲಿ ಅರ್ಜಿನೂ ಭರ್ತಿ ಮಾಡಿಲ್ಲ, ಎರಡೇ ದಿನದಲ್ಲಿ ಸ್ಯಾಂಕ್ಷನ್ನು ಅಂತ. ವಾಪಸ್ ಮಾಡಿದ್ರ ಬಿಟ್ಟಿದ್ರ ಅನ್ನೋದು ಇಲ್ಲಿ ಮ್ಯಾಟರೇ ಆಗಲ್ಲ. ಯಾಕಂದ್ರೆ ಇಲ್ಲಿ ಕ್ರೈಟೀರಿಯಾ ಏನ್ ಫಾಲೋ ಆಗ್ಬೇಕಿತ್ತು ಅದು ಫಾಲೋ ಆಗಿಲ್ಲ. ಎಲ್ಲ ನಿಯಮಗಳನ್ನ ಗಾಳಿಗೆ ತೂರಿ SC ST Kota ಅನ್ನೋದನ್ನೇ ಮಿಸ್ಯೂಸ್ ಮಾಡಿಕೊಂಡು ತಗೊಂಡಿದ್ದಾರೆ. ಮಂಜೂರಾಗಿರುವಂತಹ ಅಕ್ರಮ ದಾಖಲೆ ಇದೆ ಅಂತ ಬಂದಿರೋದು. ಅವರು ಗಂಭೀರವಾದ ವಿಚಾರವನ್ನು ಹೇಳ್ತಿದ್ದಾರೆ. 2014ರಲ್ಲಿ BTM 4ನೇ ಸ್ಟೇಜ್ನ 2ನೇ ಬ್ಲಾಕ್ನಲ್ಲಿ 2 ಎಕರೆ BDA ವ್ಯಾಪ್ತಿಯ CA ನಿವೇಶನವನ್ನು ಪರಭಾರೆ ಮಾಡಿಕೊಳ್ಳಲಾಗಿದೆ. ಜೊತೆಗೆ ದಲಿತರು ಅಂತ 50% ಸಬ್ಸಿಡಿಯನ್ನು ಪಡೆಯಲಾಗಿದೆ ಅಂತ ಮತ್ತೂ ಒಂದು ದೂರನ್ನು ದಾಖಲಿಸಿದ್ದಾರೆ. ಅದು ಒಂದೇ ಅಲ್ಲ, ಈ ನಿವೇಶನದಷ್ಟೇ ಅಲ್ಲ, ಈ 2 ಎಕರೆ BDA ವ್ಯಾಪ್ತಿಯ CA ನಿವೇಶನದ ಪರಭಾರೆ ಬಗ್ಗೆ ಕೂಡ ಒಂದು ದೂರದ ದಾಖಲಾಗಿದೆ. ರಾಜ್ಯಪಾಲರ ಅಂಗಳಕ್ಕೆ ಹೋಗಿತ್ತು ಈ ಕೇಸು. ಕರ್ನಾಟಕ ಕೈಗಾರಿಕಾ ಪ್ರದೇಶ ಅಭಿವೃದ್ಧಿ ಮಂಡಳಿ ಭೂಮಿ ಹಂಚಿಕೆ ಪ್ರಕರಣ ರಾಜ್ಯಪಾಲರ ಅಂಗಳಕ್ಕೆ ಹೋಗಿ ತಜ್ಞರ ಮಾಹಿತಿಯನ್ನು ಪಡ್ಕೊಂಡಿದ್ರು. ತಜ್ಞರ ಅಭಿಪ್ರಾಯ ಏನಾಗಿತ್ತು ಅಂತ ಕೇಳಿದ್ರೆ, ಇಲ್ಲಿ ರಾಜ್ಯಪಾಲರಿಗೆ ಸಲ್ಲಿಕೆ ಮಾಡಿರುವ ಅಭಿಪ್ರಾಯದಲ್ಲಿ ತಜ್ಞರು ಏನು ಹೇಳಿದ್ರು, ತರಾತುರಿಯಲ್ಲಿ ಭೂಮಿ ಹಂಚಿಕೆ ಮಾಡಿರುವ ಬಗ್ಗೆ ಸಂಶಯ ವ್ಯಕ್ತಪಡಿಸಿದ್ದಾರೆ. ತರಾತುರಿಯಲ್ಲಿ ಇಲ್ಲಿ ಭೂಮಿ ಮಂಜೂರಾಗಿದೆ ಅನ್ನುವಂಥ ಒಂದು ರಿಪ್ಲೈ ಬಂದಿತ್ತಂತೆ. ಅರ್ಜಿ ಸಲ್ಲಿಕೆಯಾದ 2 ದಿನಗಳಲ್ಲಿ ಭೂ ಹಂಚಿಕೆ ಪ್ರಕ್ರಿಯೆ ಹೇಗೆ ಅನ್ನುವಂತಹ ಪ್ರಶ್ನೆ ಕೂಡ ರಾಜ್ಯಪಾಲರಿಗೆ ಬಂದಿತ್ತು ತಜ್ಞರಿಂದ ಉತ್ತರ. ಕೊನೆಗೆ ಅವರು ವಾಪಸ್ ಕೊಟ್ರಲ್ಲ, ಆ ಸುದ್ದಿ ಸದ್ದು ಮಾಡಲಿಲ್ಲ. ಈಗ ನೋಡಿ, Kharge ಯವರು CM ಆಗೋದು ಬಹುತೇಕ ಖಚಿತ ಅನ್ನೋ ಮಟ್ಟಿಗೆ ಕೈಪಾಳ್ಯದಲ್ಲಿ ಬಿಗ್ ಡೆವಲಪ್ಮೆಂಟ್ ಆಗ್ತಿರೋ ಹೊತ್ತಲ್ಲಿ ಅದಕ್ಕೂ ಇದಕ್ಕೂ ಸಂಬಂಧ ಇದೆಯೋ ಬಿಟ್ಟಿದೆಯೋ ಅದು ಬೇರೆ ವಿಷಯ. ಬಟ್ ಕಾಕತಾಳೀಯ ಅನ್ನುವಂತೆ Kharge ಅವ್ರಿಗೆ ಕುತ್ತಿಗೆಗೆ ಬರುತ್ತಾ ಈ ಕೇಸು? ಮಲ್ಲಿಕಾರ್ಜುನ್ Kharge ಕುಟುಂಬದ ಟ್ರಸ್ಟ್ KIADB ಇಂದ ಅಕ್ರಮವಾಗಿ ನಿವೇಶ ಪಡೆದಿದೆ ಅಂತ ಏನು ಆರೋಪ ಮಾಡಿದ್ರಲ್ವಾ, ಆಗ ರಾಹುಲ್ Kharge ಅವರು ಪುತ್ರ KIADBಗೆ ಪತ್ರ ಬರೆದು ಕೌಶಲ್ಯ ಅಭಿವೃದ್ಧಿ ತರಬೇತಿಗಾಗಿ ನಿವೇಶನ ಪಡೆಯಲಾಗಿತ್ತು, ಆದರೆ ಅನಗತ್ಯ ವಿವಾದ ಸೃಷ್ಟಿಯಾಗ್ತಿರೋ ಹಿನ್ನೆಲೆ ಸ್ವಯಂ ಪ್ರೇರಣೆಯಿಂದ ನಿವೇಶನವನ್ನು ವಾಪಸ್ ಮಾಡ್ತಿದ್ದೀವಿ ಅಂತ ವಾಪಸ್ ಕೊಟ್ಟಿದ್ರು. ಸೊ ಈಗ ಖಾಸಗಿ ದೂರು ದಾಖಲಾಗಿದ್ದು ಸ್ಪಷ್ಟವಾದ ಸಾಕ್ಷಿಗಳಿವೆ. ಇಲ್ಲಿ Kharge ಕುಟುಂಬ ತಪ್ಪಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಆರೋಪ ಕೇಳಿ ಬರ್ತಿದೆ. ಏನಾಗುತ್ತೆ ನೋಡಬೇಕು. ರಾಜಕೀಯ ಲೆಕ್ಕಾಚಾರಗಳು ಮತ್ತೊಂದು, ಅದಂತೂ ಸಂಬಂಧ ಕಾನೂನು ಚೌಕಟ್ಟಲ್ಲಿ ಬರಲ್ವಲ್ಲ. ಕಾನೂನು ಸಾಕ್ಷಿಯ ಆಧಾರದ ಮೇಲೆ ಇತ್ಯರ್ಥ ಆಗಬೇಕಾಗಿರೋದ್ರಿಂದ Kharge ಅವರಿಗೆ ಸಂಕಷ್ಟ ಎದುರಾಗಲಿದೆಯಾ ಹಾಗಾದ್ರೆ ಈ ಹೊತ್ತಲ್ಲಿ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.